Hi everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು, ನಿನ್ನೆ ವಿಡಿಯೋದಲ್ಲಿ ನಾನು ಬಾಡಿ ಪಾರ್ಟನ್ನು ಯಾವ ರೀತಿ ಶೋಲ್ಡರ್ ಡ್ರಾಪ್ ಆಗದೇ ಇರೋ ರೀತಿ ಮಾರ್ಕಿಂಗ್ ಮಾಡ್ಕೊಳ್ಳೋದು ಆರಿ ವರ್ಕ್ ಮಾಡೋದಕ್ಕೆ ಅಂತ ತೋರಿಸ್ಕೊಟ್ಟಿದ್ದೆ. ಇವತ್ತಿನ ವಿಡಿಯೋದಲ್ಲಿ ನಾನು ಅದರ ಸ್ಲೀವ್ಸನ್ನು ಹನ್ನೊಂದು ಹನ್ನೊಂದು ಇಂಚು ಉದ್ದ ಇರುವಂಥ ಸ್ಲೀವ್ಸನ್ನು ಯಾವ ರೀತಿ ಗುಪ್ಪೆ ಬರದೇ ಇರೋ ರೀತಿ ನಾವು ಮಾರ್ಕಿಂಗನ್ನು ಮಾಡ್ಕೊಂಡು ವರ್ಕ್ ಮಾಡೋದಕ್ಕೆ ಮಾಡ್ಕೊಂಡ್ರೆ ಯಾವ ರೀತಿ ಫಿನಿಶಿಂಗ್ ನೀಟಾಗಿ ಬರುತ್ತೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದಾರೋ ಫುಲ್ ವಿಡಿಯೋನ ಫುಲ್ಲಾಗಿ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈಗ ವಿಡಿಯೋನ ಶುರು ಮಾಡೋಣ. ಫಸ್ಟು ನಾನು ಮಾರ್ಕನ್ನು ಪೇಪರ್ ಮೇಲೆ ಯಾವ ರೀತಿ ಮಾಡ್ತೀನಿ, ಪೇಪರಿಂದ ನಾನು ಬಟ್ಟೆ ಮೇಲೆ ಯಾವ ರೀತಿ ಮಾಡ್ತೀನಿ ಅಂತ ಈ ಮೆಥಡನ್ನು ಯೂಸ್ ಮಾಡಿ ತುಂಬಾ ಈಸಿಯಾಗಿ ಮಾಡ್ಬೋದು ಅಂತ ಹೇಳ್ತಾ ಬನ್ನಿ ಈಗ ಆಗಿದ್ರೆ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ಈಗ ನೋಡಿ, ನ್ಯೂಸ್ ಪೇಪರನ್ನು ಒಂದು ಸ್ಲೀವ್ಸನ್ನು ಮಾತ್ರ ಕಟ್ ಮಾಡಿ ತೋರಿಸ್ತೀನಿ. ನಂತರ ಅದನ್ನು ನಾವು ಮಾರ್ಕ್ ಮಾಡ್ಕೊಳ್ಳೋದು ಹೇಗೆ ನೋಡಿ. ಇದು ನೀಟಾಗಿ ಮಾರ್ಜಿನ್ ಕರೆಕ್ಟಾಗಿ ಬರಲಿ ಅಂತೇಳಿ ಏರುಪೇರು ಇರುವಂಥದ್ದನ್ನು ನೀಟ್ ಮಾಡ್ಕೊತೀನಿ. ಫಸ್ಟು ಫಸ್ಟು ನೀಟ್ ಆಯಿತು, ಒಂದು ಸಮಕ್ಕೆ ಬರಬೇಕು. ಈಗ ಇದು ಹನ್ನೊಂದು, ನಾನು ಹೇಳ್ದಂಗೆ ಈಗಾಗಲೇ ಹನ್ನೊಂದು ಉದ್ದ ಲೆಂತ್ ಇರೋದು ಹನ್ನೊಂದು ಇಂಚು ವಿತ್ ಮಾರ್ಜಿನ್ನು ಸೇರಿ ಹನ್ನೊಂದು ಇಂಚಿದೆ. ಹನ್ನೊಂದು ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೋತೀನಿ ನಾನು. ಹನ್ನೊಂದು ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೋತೀನಿ. ಜೊತೆಗೆ ವಿಡ್ತು ಬಂದು ಒಂಬತ್ತು ಇಂಚು, ಒಂಬತ್ತರಿಂದ ಒಂಬತ್ತುವರೆ ಆದರೂ ನಡೆಯುತ್ತೆ. ಒಂಬತ್ತು ಇಂಚಿಗೆ ನಾನು ಮಾರ್ಕನ್ನು ಮಾಡ್ಕೋತೀನಿ ನಾನು. ನೋಡಿ, ಇಷ್ಟು ಇಷ್ಟು ಒಂಬತ್ತು ಇಂಚಿಗೆ ಮಾರ್ಕ್ ಆಯಿತು. ಮಾರ್ಕ್ ಆದ ನಂತರ ಸ್ಲೀವ್ಸಿನ ಲೂಸ್ ಬಂದು ಸ್ಲೀವ್ಸಿನ ಲೂಸ್ ಬಂದು ನಮಗೆ ಆರು ಇಂಚು, ನಮಗೆ ಸ್ಲೀವ್ಸಿನ ಲೂಸ್ ಬಂದು ಆರು ಇಂಚು. ಮತ್ತು ಇಲ್ಲಿಂದ ಇಲ್ಲಿಗೆ ಡೌನಿಂಗ್ ಬಂದು ನಾವು ಹನ್ನೊಂದು ಇಂಚು ಆಗಿರೋದ್ರಿಂದ ನಾವು ಎಷ್ಟು ತಗೋಬೇಕು, ಹತ್ತು ಇಂಚು ಮೇಲೆ ಸಮಥಿಂಗ್ ಇದ್ದರೆ ನಾವು ಡೌನಿಂಗನ್ನು ನಾಲ್ಕು ಇಂಚನ್ನು ತಗೋಬೇಕು. ಮೂರುವರೆ ಇಂಚು ತಗೊಂಡ್ರು ಶಾರ್ಟೇಜ್ ಆಗುತ್ತೆ, ನಾಲ್ಕಕ್ಕಿಂತ ಮೇಲೆ ತಗೋಬಾರ್ದು. ಮೂರುವರೆ ಮೂರು ಮುಕ್ಕಾಲು ತಗೊಂಡ್ರು ನಡೆಯುತ್ತೆ, ನಾಲ್ಕು ಇಂಚ್ ಪರ್ಫೆಕ್ಟಾಗಿರುತ್ತೆ. ಈಗ ನೋಡಿ, ನಾಲ್ಕು ಇಂಚು, ಇಲ್ಲಿ ಎರಡು ಇಂಚು ನಾವು ಯಾವುದೇ ಕಟಿಂಗನ್ನು ಮಾಡೋದಿಲ್ಲ. ನೋಡಿ, ಎರಡು ಇಂಚು. ಈಗ ಇಲ್ಲೂ ಅಷ್ಟೇ ಒಂದೂವರೆ ಇಂಚು ನಾವು ಯಾವುದೇ ಕಟಿಂಗನ್ನು ಮಾಡ್ಕೊಳ್ಳೋದಿಲ್ಲ. ಈಗ ಇಲ್ಲಿಂದ ಇಲ್ಲಿಗೆ ನೋಡಿ ಎಷ್ಟಿದೆ, ಏಳುವರೆ ಇದೆ. ಅಲ್ಲಿಗೆ ಏಳುವರೆ ಅರ್ಧ, ಏಳು ಅಂದರೆ ಮೂರುವರೆ, ಮೂರು ಮುಕ್ಕಾಲು, ಮೂರು ಮುಕ್ಕಾಲಿಗೆ ಒಂದು ಮಾರ್ಕನ್ನು ಇಲ್ಲಿ ಮಾಡ್ಕೋಬೇಕು. ನೋಡಿ, ಇಲ್ಲಿ ಮೂರು ಮುಕ್ಕಾಲಿಗೆ ಒಂದು ಮಾರ್ಕನ್ನು ಮಾಡ್ಕೊಂಡು ಮಾರ್ಕನ್ನು ಮಾಡ್ಕೊಂಡು ನಾವು ಇಲ್ಲಿಂದ ಮತ್ತು ಇಲ್ಲಿಂದ ಇದು ನಾನು ತೋರಿಸ್ತಾ ಇರುವಂಥದ್ದು ಯಾವುದೇ ಗುಪ್ಪೆ ಬರದೇ ಇರೋ ರೀತಿ ಪರ್ಫೆಕ್ಟಾಗಿ ಯಾವ ರೀತಿ ಮಾಡೋದು ಅಂತ. ನಾವು ಈ ಪಾಯಿಂಟಿಂದ ಈ ಪಾಯಿಂಟಿಂದವರೆಗೂ ನಾವು ಮಾರ್ಕನ್ನು ಮಾಡಿಕೊಂಡು ಅಲ್ಲಿಂದ ಅರ್ಧ ತಗೊಂಡ್ವಿ. ಇಲ್ಲಿಂದ ಈಗ ನಾವು ಶೇಪ್ ಕೊಡಬೇಕು ನೋಡಿ, ಅದಕ್ಕೋಸ್ಕರ ಇಲ್ಲಿಂದ ಅರ್ಧ ಎಷ್ಟಿದೆ, ಎರಡೂವರೆ ಇದೆ, ಒಂದು ಕಾಲು ಇಂಚು ಇಷ್ಟು ನೋಡಿ. ಇಲ್ಲಿಗೆ ಒಂದು ಮಾರ್ಕನ್ನು ಮಾಡ್ಕೋಬೇಕು. ಈ ಮಾರ್ಕನ್ನು ಮಾಡ್ಕೊಂಡು ನಾವು ಇಲ್ಲಿ ಒಂದೂವರೆ ಇಂಚು ಕಟಿಂಗ್ ಇಲ್ಲ ಅಲ್ಲ, ಇಲ್ಲಿ ಫಸ್ಟ್ ಈ ರೀತಿ ಬಂದು ಸೇರಬೇಕು. ಇಲ್ಲಿ ನೋಡಿ, ಈ ರೀತಿ ಬಂದು ಸೇರ್ಕೊಳ್ಳುತ್ತೆ, ಈ ರೀತಿ ಬಂದು ಸೇರ್ಕೊಳ್ಳುತ್ತೆ. ಈ ರೀತಿ ಮಾಡಿದಾಗ ನಮಗೆ ಯಾವುದೇ ನೀಟಾಗಿ ಯಾವುದೇ ಗುಪ್ಪೆ ರೀತಿ ಬರದೇ ಇರೋ ರೀತಿ ನಮಗೆ ಸ್ಲೀವ್ಸು ಸಿಗತ್ತೆ. ನೋಡಿ, ಈಗ ಕಟಿಂಗ್ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ಇಲ್ಲಿ ಎರಡು ಇಂಚಲ್ವ, ಇದು ಇಲ್ಲಿಂದ ಇಲ್ಲಿಗೆ ನಮಗೆ ಮಾರ್ಕಿಂಗ್ಗೆ ನೋಡಿ ಇಷ್ಟು ನಾವು ಮಾರ್ಕನ್ನು ಮಾಡ್ಕೋಬೇಕಾಗಿರುವಂಥದ್ದು. ಈಗ ಎಕ್ಸ್ಟ್ರಾ ಬಂದ ಪೀಸನ್ನು ಕಟ್ ಮಾಡಿ ತೆಗೆದು ಬಿಡೋಣ. ತೆಗೆದುಬಿಟ್ಟು ನಾವು ಏನು ಮಾರ್ಕ್ ಕಾಣಿಸ್ತಿದೆಯಾ, ಏನು ಮಾರ್ಕ್ ಮಾಡಿದ್ದೀವಲ್ಲ ಈ ಮಾರ್ಕನ್ನು ನೋಡಿ ಈ ರೀತಿ ಬಂತು. ಈಗ ನಾವು ಸ್ಲೀವ್ಸ್ ಕಟಿಂಗನ್ನು ಮಾಡ್ಕೊಂಡಿದ್ದೀವಿ. ನೋಡಿ, ಇದು ಸ್ಲೀವ್ಸ್ ಕಟಿಂಗ್ ಆಗಿದೆ. ಈಗ ನಾವು ಇದಕ್ಕೆ ಬಟ್ಟೆ ಮೇಲೆ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಇದೆ ಈಗ ಇಟ್ಕೊಂಡಿದ್ದೀವಲ್ಲ, ಈಗ ನಾವು ಇದಕ್ಕೆ ಬಟ್ಟೆಯನ್ನು ಪೀಸನ್ನು ಕಟ್ಕೋಬೇಕಾಗತ್ತೆ. ಯಾಕೆಂದರೆ ಕಡಿಮೆ ಬಟ್ಟೆ ಇದೆ ನಮಗೆ. ಅದು ಎಷ್ಟಿದೆ ನೋಡಿ, ಇಲ್ಲಿ ಬಂದು ಇಲ್ಲಿಂದ ಇಲ್ಲಿವರೆಗೆ ಮಾತ್ರ ತಗೋಬೇಕು ನಮಗೆ. ನಮಗೆ ಬೇಕಾಗಿರುವಂಥದ್ದು ಒಂಬತ್ತೆರಡು ಹದಿನೆಂಟು. ಇಲ್ಲಿಂದ ಎರಡು ಇಂಚು ಆ ಕಡೆ ಒಂದು ಇಂಚು ಈ ಕಡೆ ಒಂದು ಇಂಚು ನಾವು ಬಟ್ಟೆಯನ್ನು ಕಟ್ಟಬೇಕಾಗತ್ತೆ. ಈಗ ಏನು ಮಾಡಬೇಕಂತಂದರೆ ನೋಡಿ, ಈಗ ಏಳು ಏಳು ಎರಡು ಹದಿನಾಲ್ಕು, ಹದಿನಾಲ್ಕೂವರೆ ಅಂತಂದರೆ ನೋಡಿ ಇಲ್ಲಿಗೆ ಮಾ ನಮಗೆ ಸೆಂಟರ್ ಬರುತ್ತೆ. ಈಗ ಸೆಂಟರ್ಗೆ ಒಂದು ಗೆರೆಯನ್ನು ಹಾಕೊಳ್ಳೋಣ. ನೋಡಿ, ಇಲ್ಲಿಗೆ ಫಸ್ಟು ಸೆಂಟರ್ಗೆ ಒಂದು ಗೆರೆಯನ್ನು ಹಾಕಬೇಕು. ಈ ಕಡೆನೂ ಅದೇ ಸೇಮ್ ಬರಬೇಕು. ನೋಡಿ, ಈ ರೀತಿನೂ ಕರೆಕ್ಟಾಗಿ ಮೆಸರ್ಮೆಂಟ್ ಬರಲಿ. ಇಲ್ಲಿ ಬಂತಲ್ವ, ಇದು ಅಷ್ಟೇ, ಇಲ್ಲಿ ಬಂದದ್ದ ನೀಟಾಗಿ ನೋಡ್ಕೋಬೇಕು. ಪುನಃ ಇಲ್ಲಿ ನೋಡಿ, ಇಲ್ಲಿ ಇಟ್ಟಾಗನು ಅಲ್ಲಿ ಅದೇ ಸೆಂಟರ್ಗೆ ನೋಡಿ ಕರೆಕ್ಟಾಗಿದೆ ಬಂದಿದೆ. ಈಗ ಕರೆಕ್ಟಾಗಿ ಸೆಂಟರ್ ಇದೆ. ಈಗ ಸೆಂಟರ್ಗೆ ನಾವು ಈಗ ನೋಡಿ, ಈಗ ಇಲ್ಲಿ ಸೆಂಟರ್ಗೆ ಇಟ್ಕೋಬೇಕು. ಹ್ಞೂ ಈ ರೀತಿ ಇಟ್ಕೊಂಡು ನೋಡಿ ಈ ರೀತಿ ಮಾರ್ಕ್ ಮಾಡ್ಕೊಳ್ಳೋಣ. ಹ್ಞೂ ಈ ರೀತಿ ಇಟ್ಕೊಳ್ಳೋಣ. ಈ ರೀತಿ ನೋಡಿ ಫಸ್ಟು ಸೆಂಟರ್ಗಿದೆಯಾ ಅಂತ ನೋಡ್ಕೋಬೇಕು.
ಈ ರೀತಿ ಬಂದು ಇನ್ನು ಎಕ್ಸ್ಟ್ರಾ ಪೀಸನ್ನು ನಾವು ಸೇರಿಸ್ಕೊಳ್ಳೋಣ. ವರ್ಕ್ ಮಾಡಿದ್ದಾದ ನಂತರ ಎಕ್ಸ್ಟ್ರಾ ಪೀಸನ್ನು ಸೇರಿಸ್ಕೊಂಡ್ರಾಯ್ತು. ಇಷ್ಟು ನಾವು ಬೇಸಿಕ್ ಮಾರ್ಕಿಂಗ್ ಇದು. ನಾನು ಇದರಲ್ಲಿ ನಾನು ಬೀಡ್ಸ್ ವರ್ಕನ್ನು ಮಾಡೋದ್ರಿಂದ ಯಾವುದೇ ನಾನು ಡಿಸೈನನ್ನು ಸೆಲೆಕ್ಟ್ ಮಾಡಿದ್ದಾದ ನಂತರ ಇದು ಬರೀ ಮಾರ್ಕಿಂಗನ್ನು ತೋರಿಸ್ತಾ ಇದ್ದೀನಿ. ಬೀಡ್ಸ್ ವರ್ಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅವ್ರೇನಾದರೂ ಪುನಃ ಏನಾದರೂ ನಮಗೆ ಗ್ರ್ಯಾಂಡಾಗಿ ಫ್ಲವರ್ ವರ್ಕ್ ಬೇಕಂತಂದರೆ ಆಗ ನಾನು ಅದಕ್ಕೆ ಮಾರ್ಕನ್ ಮಾರ್ಕಲ್ಲಿ ನಾನು ರೆಡಿ ಮಾಡ್ಕೋತೀನಿ. ಈಗ ನೋಡಿ, ಇಲ್ಲಿ ಇಲ್ಲಿಗೂ ಒಂದೇ ಸಮ ಇದೆಯಾ ಅಂತ ನೋಡ್ಕೋಬೇಕು. ಕರೆಕ್ಟಾಗಿದೆ. ಇದು ಇಷ್ಟು ಸ್ಲೀವ್ಸ್ ಮಾರ್ಕಿಂಗ್ ಆಯಿತು. ಈಗ ಈ ಕಡೆಯೂ ಅಷ್ಟೇ. ಈಗ ಇದನ್ನು ಇಟ್ಟು ನೋಡಿ, ಈಗ ನೋಡಿ ಇದನ್ನು ಈ ರೀತಿ ಇಟ್ಕೋಬೇಕು. ಈ ಸೆಂಟರ್ಗೆ ಇದೇನು ಮಡ್ಚಿದ್ವಿ ನೋಡಿ ನಾವು, ಈ ಸೆಂಟರ್ಗೆ ನೀಟಾಗಿ ಮಡ್ಚ್ಕೊಂಡು ಈ ರೀತಿ ಮಡ್ಚ್ಕೊಂಡು ನೀಟಾಗಿ ಮಡ್ಚ್ಕೊಳ್ಳೋಣ. ಮಡ್ಚ್ಕೊಂಡಾದ ನಂತರ ಇದನ್ನು ಪರ್ಫೆಕ್ಟಾಗಿ ಇಟ್ಕೋಬೇಕು. ಫಸ್ಟ್ ಇಟ್ಕೊಂಡು ನೋಡಿ ಈ ರೀತಿ ಈ ರೀತಿ ಮಾಡ್ಕೊಂಡ್ರೆ ನಮಗೆ ಅಲ್ಲಿ ಅಚ್ಚೆ ಇಳ್ದಿರುತ್ತೆ. ಇಲ್ಲ ನಮ್ಗೆ ಅಚ್ಚೆ ಇಳ್ದದ್ದು ಬೇಡ, ನಾವು ಕಟಿಂಗ್ಗೆ ಇದು ಯಾವ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀವಿ ಅದೇ ರೀತಿನೇ ಮಾರ್ಕಿಂಗ್ ಮಾಡ್ಕೋತೀವಿ ಅಂತಂದರೆ ಅದನ್ನು ಈ ರೀತಿ ಮಾಡ್ಕೋಬೇಕು. ನೋಡಿ, ಈ ರೀತಿ ನೀಟಾಗಿ ಮಡ್ಚ್ಕೋಬೇಕು. ನೋಡಿ ಕರೆಕ್ಟಾಗಿದೆ. ಈ ರೀತಿ ಮಡ್ಚ್ಕೊಂಡು ಸೆಂಟರ್ಗಿದೆ. ಈಗ ನಾವು ಇಲ್ಲಿ ಇಲ್ಲಿಂದ ಇಲ್ಲಿಗೆ ಇದು ಹದಿನಾಲ್ಕಕ್ಕೆ ಬರಬೇಕು. ನೋಡಿ, ಆ ರೀತಿ ಒಂದು ಮೆಥಡನ್ನ ತೋರಿಸಿದ್ನಲ್ಲ, ಅದೊಂದು ಮೆಥಡು. ಈಗ ಇದು ಎಷ್ಟು. ಈಗ ನೋಡಿ, ಈಗಲೂ ಅಷ್ಟೇ ಈ ರೀತಿ ಚೆಕ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಇಟ್ಕೊಂಡು ಕರೆಕ್ಟಾಗಿ ಮೇಲಿದೆಯಾ ನೋಡ್ಕೊಳ್ಳಿ, ಆಯ್ತಲ್ವಾ? ಈಗ ಇಲ್ಲಿ ಈ ರೀತಿ ಇದೆಷ್ಟಿದೆ ಮಾರ್ಕ್ ಮಾಡ್ಕೋಬೇಕು. ಪುನಃ ಈ ಕಡೆಗೆ ಫೋಲ್ಡ್ ಮಾಡ್ಕೊಂಡು ಇಲ್ಲಿ ನೋಡಿ, ಇದು ಇಷ್ಟಿದೆ, ಕರೆಕ್ಟಾಗಿದೆ. ಈಗ ನಾವು ಇದನ್ನು ಸೆಂಟ್ರು ಅಂತ ಕನ್ಸಿಡರ್ ಮಾಡಿ ಇದನ್ನು ಫೋಲ್ಡ್ ಮಾಡ್ಕೋಬೋದು ಈ ರೀತಿ. ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೊಂಡು ಇದು ಸೆಂಟರ್ ಎಲ್ಲಿದೆ ನೋಡ್ಕೊಳ್ಳಿ. ನೋಡ್ಕೊಂಡು ಇದನ್ನು ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ನಾವು ಈ ಪೆನ್ಸಿಲಲ್ಲಿ ಮಾರ್ಕ್ ಮಾಡ್ಕೊಳ್ಳೋದ್ರಿಂದ ಈ ಮಾರ್ಕಿಂಗ್ ಏನು ಹೋಗೋದಿಲ್ಲ. ನಾವು ಆರ್ಡಿನರಿ ಮಾರ್ಕರಲ್ಲಿ ಮಾಡ್ಕೊಂಡ್ರೆ ಹೋಗ್ಬಿಡತ್ತೆ. ಅದಕ್ಕೋಸ್ಕರ ಈ ಗ್ಲಾಸ್ ಪೆನ್ಸಿಲನ್ನು ಯೂಸ್ ಮಾಡಿ ಇದನ್ನು ರಿಮೂವ್ ಮಾಡ್ಬೋದು. ಬಟ್ಟೆಗೇನು ತೊಂದರೆ ಆಗಲ್ಲ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಯಾವ ರೀತಿ ರಿಮೂವ್ ಮಾಡೋದಂತ ಕೇಳಿದ್ರೆ ಖಂಡಿತ ಅದನ್ನು ನಾನು ಅಪ್ಲೋಡ್ ಮಾಡ್ತೀನಿ. ನೋಡಿ, ಇಷ್ಟು ನಮ್ಮ ಸ್ಲೀವ್ಸ್ ಮಾರ್ಕಿಂಗ್ ಆಯಿತು. ಈಗ ನೋಡಿ, ಎರಡು ಮಾರ್ಕಿಂಗ್ ಈಗ ರೆಡಿ ಇದೆ. ನೀವೀಗ ಮಾ ವರ್ಕನ್ನು ಮಾಡುವಂಥದ್ದು ಅಷ್ಟೇ ಬಾಕಿ ಇದೆ. ನೋಡಿ, ಹನ್ನೊಂದು ಇಂಚು ಸ್ಲೀವ್ಸ್ ಇದು. ಇಲ್ಲಿ ಸ್ಲೀವ್ಸ್ ರೆಡಿ ಇದೆ. ಇಲ್ಲಿ ನೋಡಿ, ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ಇದು ರೆಡಿ ಇದೆ ಈಗ ನಮಗೆ. ಈಗ ನಾವು ವರ್ಕ್ ಮಾಡೋದಷ್ಟೇ ಬಾಕಿ ಇದೆ. ಈಗ ಇದಿಷ್ಟು ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ ಅಂತ ಹೇಳ್ತಾ ಮುಂದಿನ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ, ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು.